ನಿಮಗೆಲ್ಲ ಗೊತ್ತಿರೋ ಹಾಗೆ ಸಮೃದ್ಧ ಬೈಂದೂರು ಆಶ್ರಯದಲ್ಲಿ National Skill Development Corporation International ಮತ್ತು ಅಜಿನೂರ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಇದೇ ಆಗಸ್ಟ್ ಮೂವತ್ತೊಂದರಂದು ಯಡ್ತರೆ ಬೈಂದೂರಿನ ಜೆಎನ್ಆರ್ ಸಭಾಂಗಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೃಹತ್ ಉದ್ಯೋಗ ಮೇಳ ನಡೆಯಲಿದೆ. ಅಂತಾರಾಷ್ಟ್ರೀಯ ಮಟ್ಟದ ಉದ್ಯೋಗ ಮೇಳವಾಗಿರುವ ಇದರಲ್ಲಿ ಹತ್ತು ಹಲವು ವಿದೇಶಿ ಕಂಪನಿಗಳು ಭಾಗಿಯಾಗಿ ವಿದೇಶದಲ್ಲಿ ಉದ್ಯೋಗದ ಆಫರ್ ನೀಡಲಿವೆ. ಈ ಬೃಹತ್ ಉದ್ಯೋಗ ಮೇಳ ಬೈಂದೂರಿನ ಉದ್ಯೋಗಾಕಾಂಕ್ಷಿಗಳಿಗೆ ಸುವರ್ಣ ಅವಕಾಶವಾಗಿದ್ದು, ಈಗಾಗಲೇ ಸಾವಿರಾರು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿಸಿಕೊಂಡಿದ್ದಾರೆ. ಈ ಬೃಹತ್ ಉದ್ಯೋಗ ಮೇಳದ ಬಗ್ಗೆ ಯುವಜನತೆಯ ಅಭಿಪ್ರಾಯ ಏನು ಅಂತ ಕೇಳೋಣ ಬನ್ನಿ.
ಸಮೃದ್ಧ ಬೈಂದೂರು ಅವರ ವತಿಯಿಂದ ಆಯೋಜಿಸಲಾದ ಮಹಾನ್ ಉದ್ಯೋಗ ಮೇಳಕ್ಕೆ ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯೋಜಿಸಲಾಗಿದೆ. ಇದಕ್ಕೆ ತಾವೆಲ್ಲರೂ ಬಂದು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಸಮೃದ್ಧ ಬೈಂದೂರು ಹಾಗೂ ಶಾಸಕರು ಮತ್ತು ಸಂಸದರ ಸಹಯೋಗದೊಂದಿಗೆ ಇದೇ ಮೂವತ್ತೊಂದನೇ ತಾರೀಕು ಬೈಂದೂರಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದಾರೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಹಾಗೆ ಇದು ಫೈನಲ್ ಇಯರ್ ವಿದ್ಯಾರ್ಥಿಗಳಿಗೆ, ಹಾಗೆ ಯಾರು ಅನ್ಎಂಪ್ಲಾಯ್ಸ್ ಇದ್ದಾರೆ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು, ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು, ಒಂದು ಎಕ್ಸ್ಪೀರಿಯನ್ಸನ್ನು ಮಾಡ್ಕೊಳ್ಬೇಕು.
ನಮ್ಮ ಸಮ ಸಮೃದ್ಧ ಬೈಂದೂರು ವತಿಯಿಂದ ಶಾಸಕರು, ಮಾನ್ಯ ಶಾಸಕರು ಮತ್ತು ಸಂಸದರು ಒಳ್ಳೆ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದಾರೆ. ನಮ್ಮ ಅನ್ಎಂಪ್ಲಾಯ್ಮೆಂಟ್ ಮತ್ತು ಫೈನಲ್ ಬಿ ಕಾಮ್ ಅವರು, ಎಜುಕೇಷನ್ ಅವ್ರಿಗೆ ಇದು ಒಂಥರ ಮೋಟಿವೇಟ್ ಆಗ್ತದೆ. ಕೆಲಸ ಮಾಡ ಕೆಲಸಕ್ಕೆ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಸಿಗ್ತದೆ. ನೀವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು, ಎಲ್ಲರೂ ಭಾಗವಹಿಸಬೇಕು. ಮೂವತ್ತೊಂದು ಆಗಸ್ಟಕ್ಕೆ ಎಲ್ಲರೂ ಅಟೆಂಡ್ ಆಗಿ ಒಂದು ಎಕ್ಸ್ಪೀರಿಯನ್ಸ್ನ ಪಡ್ಕೊಳ್ಳಿ ಅಂತ.
ಸಮೃದ್ಧ ಬೈಂದೂರು ಇದರ ವತಿಯಿಂದ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇದೇ ಆಗಸ್ಟ್ ಮೂವತ್ತೊಂದಕ್ಕೆ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದಾರೆ. ಇದರ ಸದುಪಯೋಗನ ಎಲ್ಲರೂ ಪಡೆದುಕೊಳ್ಳ್ ಎಲ್ಲ ವಿದ್ಯಾರ್ಥಿಗಳು, ಅನ್ ಅನ್ಎಂಪ್ಲಾಯ್ಡ್ ಆಗಿರೋ ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಬೇಕಂತ ಕೇಳ್ಕೊಳ್ತೇನೆ.
ಬೈಂದೂರಿನ ಯುವಜನತೆ ಆರ್ಥಿಕವಾಗಿ ಸದೃಢರಾಗಬೇಕು ಮತ್ತು ಈ ಪ್ರದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡಬೇಕು ಎನ್ನುವ ಮಹತ್ತರ ಉದ್ದೇಶದೊಂದಿಗೆ ಈ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗುತ್ತಿದೆ. ಮತ್ತ್ಯಾಕೆ ತಡ? ಕೂಡಲೇ ಈ ಕೆಳಗಿನ ಲಿಂಕ್ ಅಥವಾ ಈ ಕ್ಯೂ ಆರ್ ಕೋಡ್ ಬಳಸಿ ತಪ್ಪದೇ ರಿಜಿಸ್ಟರ್ ಆಗಿ. ಇದೇ ಆಗಸ್ಟ್ ಮೂವತ್ತೊಂದಕ್ಕೆ ಬೈಂದೂರಿನ ಯಡ್ತರೆಯ ಜೆಎನ್ಆರ್ ಸಭಾಂಗಣದಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ಬೃಹತ್ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಿ, ಬದುಕಿನ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಮುನ್ನುಡಿ ಬರೆಯಿರಿ.